로마서 15장 16절의 말씀 함께 보시겠습니다.
ರೋಮಾಪುರದವರಿಗೆ ಪುಸ್ತಕ ಅಧ್ಯಾಯ 15 ವಚನ 16 ನೋಡೋಣ.
이 은혜는 곧 나로 이방인을 위하여 그리스도 예수의 일꾼이 되어 하나님의 복음의 제사장 직무를 하게 하사 이방인을 제물로 드리는 그것이 성령 안에서 거룩하게 되어 받으신 지 하게 하려 하심이니 그러므로 내가 그리스도 예수 안에서 하나님의 일에 대하여 자랑하는 것이 있거니와 그리스도께서 이방인들을 순종케 하기 위하여 나로 말미암아 말과 일이며 표적과 기사의 능력이며 성령의 능력으로 역사하신 것 외에 내가 감히 말하지 아니하노라.
ಯಾಕಂದರೆ ನಾನು ಅನ್ಯಜನರಿಗೋಸ್ಕರ ಯೇಸು ಕ್ರಿಸ್ತನ ಸೇವಕನಾಗುವುದಕ್ಕೆ ನನಗೆ ದೇವರ ಅನುಗ್ರಹವಾಯಿತು. ನಾನು ದೇವರ ಸುವಾರ್ತೆಯ ಸೇವೆಯನ್ನು ಯಾಜಕ ಸೇವೆ ಎಂಬಂತೆ ನಡೆಸಿ ಅನ್ಯದೇಶಸ್ಥರೆಂಬ ಕಾಣಿಕೆಯು ಪವಿತ್ರಾತ್ಮನ ಮೂಲಕವಾಗಿ ಪವಿತ್ರವಾಗಿದ್ದು ದೇವರಿಗೆ ಸಮರ್ಪಕವಾಗುವಂತೆ ಯತ್ನಿಸುವವನಾಗಿದ್ದೇನೆ. ದೇವರ ಸೇವೆಯಲ್ಲಿ ಹೊಗಳಿಕೊಳ್ಳುವುದಕ್ಕೆ ಕ್ರಿಸ್ತ ಯೇಸುವಿನಲ್ಲಿ ನನಗೆ ಕಾರಣವುಂಟು. ಕ್ರಿಸ್ತನು ಅನ್ಯಜನಗಳನ್ನು ತನಗೆ ಅಧೀನ ಮಾಡಿಕೊಳ್ಳುವುದಕ್ಕಾಗಿ ನನ್ನ ಕೈಯಿಂದ ಮಾತಿನಲ್ಲಿಯೂ ಕ್ರಿಯೆಯಲ್ಲಿಯೂ ಸೂಚಕ ಕಾರ್ಯ ಅದ್ಭುತ ಕಾರ್ಯಗಳ ಬಲದಿಂದಲೂ ಪವಿತ್ರಾತ್ಮನ ಬಲದಿಂದಲೂ ಮಾಡಿಸಿದ ಕಾರ್ಯಗಳನ್ನೇ ಹೊರತು ಬೇರೆ ಯಾವ ಕಾರ್ಯಗಳನ್ನು ಹೇಳುವುದಕ್ಕೆ ನನಗೆ ಧೈರ್ಯ ಸಾಲದು.
이 일로 인하여 내가 예루살렘으로부터 두로 행하며 일루리곤까지 그리스도의 복음을 편만케 전하였노라.
ನಾನು ಯೆರೂಸಲೇಮ್ ಮೊದಲುಗೊಂಡು ಇಲ್ಲುರಿಕ ಸೀಮೆಯ ಪರ್ಯಂತರಕ್ಕೂ ಸುತ್ತಿ ಕ್ರಿಸ್ತನ ಸುವಾರ್ತೆಯ ಸಾರೋಣವನ್ನು ನೆರವೇರಿಸಿದ್ದೇನೆ.
여기 보니까 누구의 복음이라고 되었습니까?
ಇಲ್ಲಿ ಈ ಸುವಾರ್ತೆ ಯಾರ ಸುವಾರ್ತೆ?
예, 그리스도의 복음을 편만케 전하였노라.
ಕ್ರಿಸ್ತನ ಸುವಾರ್ತೆಯ ಸಾರೋಣವನ್ನು ನೆರವೇರಿಸಿದ್ದೇನೆ ಎಂದು ಬರೆಯಲಾಗಿದೆ.
그리스도께서 이 땅에 가지고 오신 복음입니다.
ಇದು ಕ್ರಿಸ್ತನು ಈ ಭೂಮಿಗೆ ತಂದ ಸುವಾರ್ತೆಯಾಗಿದೆ.
이게 참 중요합니다. 그 소식이 바로 새 언약의 소식입니다.
ಇದು ಬಹಳ ಮುಖ್ಯವಾಗಿದೆ. ಈ ಸುವಾರ್ತೆಯು ಹೊಸ ಒಡಂಬಡಿಕೆಯ ಸಂದೇಶವಾಗಿದೆ.
이 새 언약을 우리가 사마리아로 땅끝까지 다 전도해야 되겠습니다.
ನಾವು ಈ ಹೊಸ ಒಡಂಬಡಿಕೆಯನ್ನು ಸಮಾರ್ಯ ಹಾಗೂ ಭೂಮಿಯ ಕಟ್ಟಕಡೆಯವರೆಗೂ ಬೋಧಿಸಬೇಕು.
왜냐하면 예언 가운데 새 언약이 전파되는 범위를 하나님께서 정해놓으셨습니다.
ಸತ್ಯವೇದದ ಪ್ರವಾದನೆಗಳಲ್ಲಿ ಹೊಸ ಒಡಂಬಡಿಕೆಯನ್ನು ಬೋಧಿಸಲು ದೇವರು ವ್ಯಾಪ್ತಿಯನ್ನು ಹೊಂದಿಸಿದ್ದಾರೆ.
어디로 정해놓으셨습니까?
ಎಲ್ಲಿಯವರೆಗೂ ದೇವರು ಸುವಾರ್ತೆಯನ್ನು ಬೋಧಿಸಬೇಕೆಂದು ಹೊಂದಿಸಿದ್ದಾರೆ.
사마리아와 땅끝까지 모든 민족, 이 복음은 어차피 모든 민족에게 다 들어간다고 되어 있습니다.
ಸಮಾರ್ಯ ಸೀಮೆಗಳಲ್ಲಿಯೂ ಭೂಲೋಕದ ಕಟ್ಟಕಡೆಯವರೆಗೂ. ಈ ಸುವಾರ್ತೆಯು ಖಂಡಿತವಾಗಿಯೂ ಎಲ್ಲಾ ಜನಾಂಗಗಳಿಗೆ ಬೋಧಿಸಲ್ಪಡುತ್ತದೆ.
이걸 볼 때마다 힘이 납니다.
ಈ ವಚನವನ್ನು ನೋಡಿದಾಗಲೆಲ್ಲ ನನ್ನಲ್ಲಿ ಬಲ ಹೆಚ್ಚುತ್ತದೆ.
하나님께서 전 세계에 지금 우리 시온도 많이 세워주셨고,
ದೇವರು ಲೋಕದಾದ್ಯಂತ ಅನೇಕ ಚೀಯೋನ್ಗಳನ್ನು ಸ್ಥಾಪಿಸಿದ್ದಾರೆ.
시온이 많기 때문에 되는 일은 아닙니다.
ವಿಶ್ವ ಸುವಾರ್ತಾ ಬೋಧನೆಯು ಅನೇಕ ಚೀಯೋನ್ಗಳಿಂದಲ್ಲ, ಆದರೆ ಪ್ರವಾದನೆಗಳಿಂದ ನೆರವೇರುತ್ತದೆ.
예언이 그렇게 되도록 되어 있기 때문에 되어지는 것이죠. 사람이 많고 교회 수가 많아서 되어지는 일은 아닙니다.
ಇದು ಸದಸ್ಯರ ಅಥವಾ ಸಭೆಗಳ ಸಂಖ್ಯೆಯನ್ನು ಅವಲಂಬಿಸಿರುವುದಿಲ್ಲ.
하나님께서 그리 다 하겠노라고 이미 설계를 그렇게 하셨고 계획을 하셨고 작정을 하셔서 이 복음을 지금 전파하시고 또 증거하고 있는 가운데 있습니다.
ಈ ಕೆಲಸವನ್ನು ದೇವರು ಈಗಾಗಲೇ ಉದ್ದೇಶಿಸಿದ್ದಾರೆ, ಯೋಜಿಸಿದ್ದಾರೆ ಮತ್ತು ಸಾಧಿಸಲು ನೆರವೇರಿಸಿದ್ದಾರೆ. ಹೀಗೆ ಅವರು ಈಗ ಲೋಕದಾದ್ಯಂತ ಎಲ್ಲಾ ಜನಾಂಗಗಳಿಗೆ ಸುವಾರ್ತೆಯನ್ನು ಸಾರುತ್ತಿದ್ದಾರೆ.
그 일에 우리가 합류할 수 있고 동참할 수 있다는 것이 굉장히 참 큰 혜택이고 큰 은혜라고 볼 수가 있습니다.
ಈ ಕಾರ್ಯದಲ್ಲಿ ಭಾಗವಹಿಸಲು ಸಾಧ್ಯವಾಗುವುದು ನಮಗೆ ಹೆಚ್ಚಿನ ಪ್ರಯೋಜನ ಮತ್ತು ಅನುಗ್ರಹವಾಗಿದೆ. ಎಷ್ಟಾದರೂ ಸುವಾರ್ತೆಯ ಮೌಲ್ಯವನ್ನು ಅರ್ಥಮಾಡಿಕೊಳ್ಳದವರು ಅದನ್ನು ಸ್ವೀಕರಿಸುವುದಿಲ್ಲ.
이렇게 참 귀한 어떤 복음임에도 불구하고 깨닫지 못한 사람들은 이 복음을 듣지를 못하고 있습니다.
ರೋಮಾಪುರದವರಿಗೆ ಪುಸ್ತಕ ಅಧ್ಯಾಯ 10 ವಚನ 14 ನೋಡೋಣ. ಆದರೆ ತಾವು ಯಾವನನ್ನು ನಂಬಲಿಲ್ಲವೋ ಆತನ ನಾಮವನ್ನು ಹೇಳಿಕೊಳ್ಳುವುದು ಹೇಗೆ?
로마서 10장 14절 말씀 보도록 하겠습니다.
ಮತ್ತು ಆತನ ಸುದ್ದಿ ಕೇಳದಿರುವಲ್ಲಿ ಆತನನ್ನು ನಂಬುವುದು ಹೇಗೆ?
그런즉 저희가 믿지 아니하는 이를 어찌 부르리요?
ಸಾರಿ ಹೇಳುವವನಿಲ್ಲದೆ ಕೇಳುವುದು ಹೇಗೆ?
듣지 못한 이를 어찌 믿으리요?
ಸಾರುವವರು ಕಳುಹಿಸಲ್ಪಡದೆ ಸಾರುವುದೆಲ್ಲಿ?
전파하는 자가 없이 어찌 들으리요?
ಇದಕ್ಕೆ ಸರಿಯಾಗಿ ಶುಭದ ಸುವಾರ್ತೆಯನ್ನು ಸಾರುವವರ ಪಾದಗಳು ಎಷ್ಟೋ ಅಂದವಾಗಿವೆ ಎಂದು ಬರೆದದೆ.
보내심을 받지 아니하였으면 어찌 전파리요? 기록된 바 아름답도다 좋은 소식을 전하는 자들의 발이여 함과 같으니라.
ಆದರೂ ಏನಾಯಿತು? ಆ ಶುಭವರ್ತಮಾನಕ್ಕೆ ಎಲ್ಲರೂ ಕಿವಿಗೊಡಲಿಲ್ಲ. ಈ ವಿಷಯದಲ್ಲಿ ಯೆಶಾಯನು, ಕರ್ತನೆ, ನಾವು ಸಾರಿದ ವಾರ್ತೆಯನ್ನು ಯಾರು ನಂಬಿದರು ಎಂದು ನುಡಿಯುತ್ತಾನೆ.
그러나 저희가 다 복음을 어떻게 했다고요? 순종치 아니하였다 했습니다.
ಇಲ್ಲಿ ಎಲ್ಲಾ ಇಸ್ರಾಯೇಲ್ಯರು ಸುವಾರ್ತೆಯನ್ನು ಸ್ವೀಕರಿಸಲಿಲ್ಲ ಎಂದು ಬರೆಯಲಾಗಿದೆ.
복음을 순종치 아니했다는 것은 어떤 진리를 받아들이지 않았다는 뜻입니다.
ಹಾಗಾದರೆ ಅವರು ಯಾವ ಸತ್ಯವನ್ನು ಒಪ್ಪಿಕೊಳ್ಳಲಿಲ್ಲ?
새 언약을 받아들이지 않더라 그
ಅವರು ಹೊಸ ಒಡಂಬಡಿಕೆಯ ಸತ್ಯವನ್ನು ಸ್ವೀಕರಿಸಲಿಲ್ಲ. ಅವರು ನಿಜಕ್ಕೂ ಮೂರ್ಖರಾಗಿದ್ದಾರೆ.
어리석은 사람입니다.
ಅವರು ಹೊಸ ಒಡಂಬಡಿಕೆಗೆ ವಿಧೇಯರಾಗಿದ್ದರೆ ಅವರು ಕೃಪೆಯ ಫಲಿತಾಂಶವನ್ನು ಹೊಂದಬಹುದಿತ್ತು.
새 언약을 순종만 했더라고 한다면 은혜로운 결과를 가질 수가 있는데 말이죠.
ನಾವು ದೇವರ ರಾಜ್ಯವನ್ನು ಪ್ರವೇಶಿಸಿದಾಗ ನಾವು ದೇವರ ಮಕ್ಕಳಾಗುತ್ತೇವೆ ಮತ್ತು ಪರಲೋಕ ರಾಜ್ಯಕ್ಕೆ ಬಾಧ್ಯಸ್ಥರಾಗುತ್ತೇವೆ.
하나님 나라에 가면 하나님의 자녀가 되지. 하늘나라를 유업으로 다 받지. 이 세상에 누려보지 못한 모든 좋다는 것은 하늘나라에 다 있으니까 다 우리에게 잠깐 1초 주었다가 빼앗아가는 이런 것이 아니라 영원히 이건 너의 것이다 하고 이렇게 이제 주시는 이런 어떤 하늘나라의 그 축복이 있다는 것을 생각하면 영적 어떤 영안을 열어가지고 이 하나님의 가르침의 말씀을 바라보게 되면 왜 우리가 여기에 마음을 다하고 뜻을 다하고 목숨과 성품을 다하는 어떤 신앙을 우리가 가져야 되는지 능히 이해하고도 남음이 있습니다.
ಈ ಭೂಮಿಯಲ್ಲಿ ನಾವು ಎಂದಿಗೂ ಆನಂದಿಸದ ಎಲ್ಲಾ ಒಳ್ಳೆಯ ವಿಷಯಗಳು ಪರಲೋಕದಲ್ಲಿ ಇರುತ್ತವೆ. ಪರಲೋಕ ರಾಜ್ಯದ ಆಶೀರ್ವಾದಗಳು ನಮಗೆ ಒಂದು ಕ್ಷಣ ನೀಡಲ್ಪಟ್ಟು ಮತ್ತೆ ತೆಗೆದುಕೊಂಡು ಹೋಗುವಂತಹದ್ದಲ್ಲ, ಆದರೆ ಶಾಶ್ವತವಾಗಿ ನಮ್ಮದಾಗಿರುತ್ತವೆ. ಆದ್ದರಿಂದ ನಾವು ನಮ್ಮ ಆತ್ಮಿಕ ಕಣ್ಣುಗಳನ್ನು ತೆರೆದು ದೇವರ ಬೋಧನೆಗಳನ್ನು ನೋಡಿದಾಗ ನಾವು ನಮ್ಮ ಪೂರ್ಣ ಹೃದಯ, ಪೂರ್ಣ ಪ್ರಾಣ ಮತ್ತು ಪೂರ್ಣ ಬುದ್ಧಿಯಿಂದ ದೇವರಲ್ಲಿ ನಂಬಿಕೆಯನ್ನು ಹೊಂದಲು ಕಾರಣವನ್ನು ಸಂಪೂರ್ಣವಾಗಿ ಅರ್ಥಮಾಡಿಕೊಳ್ಳಬಹುದು.
받아들이지 않은 사람은 여기 어떻게 된다고 했습니까?
ಎಷ್ಟಾದರೂ ಅದನ್ನು ಒಪ್ಪಿಕೊಳ್ಳದವರಿಗೆ ಏನಾಗುತ್ತದೆ?
우리 어떻게 되는지 데살로니가후서 1장의 말씀 봅시다.
2 ಥೆಸಲೋನಿಕದವರಿಗೆ ಪುಸ್ತಕ ಅಧ್ಯಾಯದಲ್ಲಿ ಏನಾಗುತ್ತದೆ ಎಂದು ನೋಡೋಣ.
데살로니가후서 1장 7절의 말씀.
2 ಥೆಸಲೋನಿಕದವರಿಗೆ ಪುಸ್ತಕ ಅಧ್ಯಾಯ 1 ವಚನ 7 ನೋಡೋಣ.
환난 받는 너희에게는 우리와 함께 안식으로 갚으시는 것이 하나님의 공의시니 주 예수께서 저의 능력의 천사들과 함께 하늘로부터 불꽃 중에 나타나실 때 최후 심판 때 아닙니까?
ಯಾವಾಗ ಕೊಡುವನೆಂದರೆ ಯೇಸು ಕರ್ತನು ತನ್ನ ಶಕ್ತಿಯನ್ನು ತೋರ್ಪಡಿಸುವ ದೇವದೂತರಿಂದ ಕೂಡಿದವನಾಗಿ ಉರಿಯುವ ಬೆಂಕಿಯಲ್ಲಿ ಆಕಾಶದಿಂದ ಪ್ರತ್ಯಕ್ಷನಾಗುವ ಕಾಲದಲ್ಲಿ ಅದನ್ನು ಕೊಡುವನು. ಇದು ಕಡೇ ನ್ಯಾಯತೀರ್ಪನ್ನು ಸೂಚಿಸುತ್ತದೆ ಅಲ್ಲವೇ?
마지막 하나님의 그 심판하러 이 땅에 오시는 그날에 8절입니다.
ದೇವರು ಲೋಕವನ್ನು ತೀರ್ಪು ಮಾಡಲು ಬಂದಾಗ ಇದು ಸಂಭವಿಸುತ್ತದೆ. ವಚನ 8.
하나님을 모르는 자들과 우리 주 예수의 복음을 복종치 않은 자들에게 형벌 주신다고 해요.
ಆಗ ನಮ್ಮ ಕರ್ತನಾದ ಯೇಸುವು ದೇವರನ್ನರಿಯದವರಿಗೂ ತನ್ನ ಏನು ಸುವಾರ್ತೆಗೆ ಒಳಪಡದವರಿಗೂ ಪ್ರತೀಕಾರವನ್ನು ಸಲ್ಲಿಸುವನು.
복음을 복종치 않는 자들이 형벌 받는다라고 한다면 결국 뭘 안 지킨 사람들이 형벌 받는다는 뜻이 됩니까?
ಸುವಾರ್ತೆಗೆ ಒಳಪಡದವರಿಗೂ ಶಿಕ್ಷೆಯಾಗುತ್ತದೆ. ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ ಅವರು ಯಾವುದಕ್ಕೆ ಒಳಪಟ್ಟಿಲ್ಲ.
새 언약, 유월절부터 시작해서 새 언약의 모든 규례가 다 포함이 됩니다.
ಪಸ್ಕ ಹಬ್ಬದಿಂದ ಪ್ರಾರಂಭಿಸಿ ಹೊಸ ಒಡಂಬಡಿಕೆಯ ಎಲ್ಲಾ ನಿಯಮಗಳು ಒಳಗೊಂಡಿವೆ.
새 언약을 지키지 아니하면 결국은 어찌 된다고요?
ಹೊಸ ಒಡಂಬಡಿಕೆಯನ್ನು ಕೈಗೊಳ್ಳದವರಿಗೆ ಏನಾಗುತ್ತದೆ? ದೇವರು ಲೋಕವನ್ನು ತೀರ್ಪು ಮಾಡಲು ಬಂದಾಗ ಅವರಿಗೆ ಶಿಕ್ಷೆಯಾಗುತ್ತದೆ.
하나님께서 이 땅에 심판으로 오실 때 형벌 당하게 됩니다. 형벌 당하게 된다는 것은 쉽게 표현하면 지옥 간다는 얘기입니다.
ಶಿಕ್ಷೆಯಾಗುವುದು ಎಂದರೆ ನರಕಕ್ಕೆ ಹೋಗುವುದು ಎಂದರ್ಥ.
안 그렇습니까?
ಇದು ನಿಜವಲ್ಲವೇ?
새 언약을 받아들이지 못하면 이런 어떤 엄청난 일을 겪게 될 것이고, 그걸 받아들인 사람들은 약속에 참여하고 또 하나님의 자녀가 되고 하나님의 어떤 영원하신 그 축복 가운데 동참할 수 있다는 아주 극명하게 이 내용을 우리에게 알려주셨습니다.
ಹೊಸ ಒಡಂಬಡಿಕೆಯನ್ನು ಸ್ವೀಕರಿಸದಿರುವವರು ಬಹಳವಾಗಿ ನರಳುತ್ತಾರೆ, ಆದರೆ ಅದನ್ನು ಸ್ವೀಕರಿಸುವವರು ವಾಗ್ದಾನದಲ್ಲಿ ಭಾಗವಹಿಸುತ್ತಾರೆ, ದೇವರ ಮಕ್ಕಳಾಗುತ್ತಾರೆ ಮತ್ತು ದೇವರ ನಿತ್ಯ ಆಶೀರ್ವಾದಗಳಲ್ಲಿ ಪಾಲ್ಗೊಳ್ಳುತ್ತಾರೆ. ದೇವರು ನಮಗೆ ಈ ಸತ್ಯವನ್ನು ಬಹಳ ಸ್ಪಷ್ಟವಾಗಿ ತಿಳಿಸುತ್ತಾರೆ. ಈ ಕಾರಣದಿಂದಲೇ ಸುವಾರ್ತೆಯು ಶುಭ ಸಂದೇಶವಾಗಿದೆ.
이렇기 때문에 복된 소식입니다. 받아들이지 못하면 이런 엄청난 후회를 할 수밖에 없는 소식, 받아들이고 내 것으로 만들고 행동으로 옮기게 된다면 그것은 그 이상 좋을 수 없는 소식.
ನಾವು ಈ ಶುಭ ಸಂದೇಶವನ್ನು ಸ್ವೀಕರಿಸದಿದ್ದರೆ ನಾವು ಬಹಳ ವಿಷಾದಿಸುತ್ತೇವೆ. ಆದರೆ ನಾವು ಈ ಶುಭ ಸಂದೇಶವನ್ನು ಸ್ವೀಕರಿಸಿದರೆ ಮತ್ತು ಅದಕ್ಕೆ ವಿಧೇಯರಾದರೆ ಆಗ ಅದು ನಮಗೆ ಶ್ರೇಷ್ಠ ಸಂದೇಶವಾಗುತ್ತದೆ.
하나님께서 이제 인류를 살리기 위해서 이 땅에 오시고 살리는 소식을 만민에게 지금 전파해주고 계십니다.
ದೇವರು ಮನುಕುಲವನ್ನು ರಕ್ಷಿಸಲು ಈ ಭೂಮಿಗೆ ಬಂದಿದ್ದಾರೆ ಮತ್ತು ಎಲ್ಲಾ ಜನರಿಗೆ ಆತ್ಮರಕ್ಷಣೆಯ ಸುದ್ದಿಯನ್ನು ಬೋಧಿಸುತ್ತಿದ್ದಾರೆ. ಆದ್ದರಿಂದ ನಾವು ಸುವಾರ್ತೆಯನ್ನು ಸಾರುವಾಗ ನಾವು ಈ ವ್ಯಕ್ತಿಯು ಕೇಳುತ್ತಾನೋ ಇಲ್ಲವೋ ಎಂದು ಯೋಚಿಸಬಾರದು, ಆದರೆ ಆತ್ಮವಿಶ್ವಾಸದಿಂದ ಬೋಧಿಸಬೇಕು.
그러니까 우리가 복음을 전할 때 이 사람이 들을까 안 들을까 이러지 마시고 자신감 있게 그렇게 전하시면 됩니다.
ಬೋಧಿಸುವುದು ಎಂದರೆ ಅನೇಕ ವಚನಗಳನ್ನು ತಿಳಿದುಕೊಳ್ಳುವುದು ಎಂದಲ್ಲ.
많이 알고 몇 장 몇 절 뭘 알아야 전하는 게 복음이 아니라 죽을 수밖에 없는 우리 인생이 이렇게 하면 하나님이 살려주신다고 했습니다.
ಕೇವಲ ಧೈರ್ಯದಿಂದ ದೇವರು ಹೊಸ ಒಡಂಬಡಿಕೆಯ ಮೂಲಕ ಮರಣಕ್ಕೆ ಗುರಿಯಾದ ಮನುಕುಲವನ್ನು ರಕ್ಷಿಸುತ್ತಾರೆ. ಅವರ ವಾಕ್ಯಕ್ಕೆ ವಿಧೇಯರಾಗಿ ಪಸ್ಕವನ್ನು ಆಚರಿಸೋಣ ಎಂದು ಬೋಧಿಸಿ.
하나님 말씀 듣고 유월절 한번 지켜주세요.
ಸದಸ್ಯರೇ, ಇದು ಕಷ್ಟವೇ?
어렵습니까, 여러분?
ಇದು ಕಷ್ಟವೇನಲ್ಲ.
전혀 어렵지 않습니다.
ಇದು ನಿಜವಾಗಿಯೂ ಶುಭ ಸಂದೇಶ.
이거 얼마나 좋은 소식인데 이거 전하기만 하면 다 받을 것이라는 것을 확신을 하고 한번 알려줘 보십시오.
ನಾವು ಅದನ್ನು ಬೋಧಿಸಿದರೆ ಎಲ್ಲರೂ ಅದನ್ನು ಸ್ವೀಕರಿಸುತ್ತಾರೆ ಎಂದು ಯೋಚಿಸುತ್ತಾ ಧೈರ್ಯದಿಂದ ದೇವರ ವಾಕ್ಯವನ್ನು ಬೋಧಿಸೋಣ.
보라고 하나님께서 마지막 심판하러 오실 때 복종치 아니하면 전부 형벌을 당한다는 게, 형벌 당한다는 것이 지옥 간다는 얘기하는데, 그러나 이 복음은 받아들인 사람에게 하나님의 자녀가 되고 유업을 얻게 된 것이 하나님의 영원하신 약속에 동참할 수 있는 그런 사람으로 하나님께서 세우시는 않느냐.
ದೇವರು ಕಡೆ ನ್ಯಾಯತೀರ್ಪಿಗಾಗಿ ಈ ಭೂಮಿಗೆ ಬಂದಾಗ ದೇವರ ಸುವಾರ್ತೆಗೆ ಒಳಪಡದವರಿಗೆ ಶಿಕ್ಷೆಯಾಗುತ್ತದೆ ಎಂದು ಹೇಳುವ ಮೂಲಕ ಇಡೀ ಲೋಕಕ್ಕೆ ಸಾರೋಣ. ಶಿಕ್ಷೆ ಅನುಭವಿಸುವುದು ಎಂದರೆ ನರಕಕ್ಕೆ ಹೋಗುವುದಲ್ಲವೇ? ಎಷ್ಟಾದರೂ ಸುವಾರ್ತೆಯನ್ನು ಸ್ವೀಕರಿಸುವವರು ದೇವರ ಮಕ್ಕಳು ಮತ್ತು ಬಾಧ್ಯರಾಗುತ್ತೇವೆ ಹಾಗೂ ದೇವರ ನಿತ್ಯ ವಾಗ್ದಾನದಲ್ಲಿ ಪಾಲ್ಗೊಳ್ಳುತ್ತಾರೆ ಎಂದು ದೇವರು ಹೇಳುವುದಿಲ್ಲವೇ?
이거 우리 빨리 이 복음 받아야 된다.
ನಾವು ಆದಷ್ಟು ಬೇಗ ಸುವಾರ್ತೆಯನ್ನು ಸ್ವೀಕರಿಸಬೇಕು ಎಂದು ಹೇಳುತ್ತಾ ನಾವು ಶುಭ ಸಂದೇಶವನ್ನು ಬೋಧಿಸಬೇಕು.
이렇게 해서 이 복된 소식, 세상에는 죽음의 소식이 뉴스거리가 되지만 우리에게는 살린다는 소식이 뉴스거리가 된다는 것을 하나님께서 오늘 성경을 통해서 극명하게 또 알려주셨습니다.
ಲೋಕದಲ್ಲಿ ಸಾವಿನ ಸುದ್ದಿ ತುಂಬಾ ಇದೆ, ಆದರೆ ನಮಗೆ ಆತ್ಮರಕ್ಷಣೆಯ ಸುದ್ದಿ ಇದೆ. ಇಂದು ಸತ್ಯವೇದದ ಮೂಲಕ ದೇವರು ಇದನ್ನು ಸ್ಪಷ್ಟವಾಗಿ ನಮಗೆ ತಿಳಿಸುತ್ತಾರೆ.
이걸 어렵게 생각하고 이거 다 외워서 조금 기억해다 줘야 되는데 이런 생각을 하게 되면 이거 못 전합니다.
ಆದ್ದರಿಂದ ನಾನು ನಿರರ್ಗಳವಾಗಿ ಬೋಧಿಸಲು ನಾನು ಈ ಎಲ್ಲಾ ವಿಷಯಗಳನ್ನು ನೆನಪಿಟ್ಟುಕೊಳ್ಳಬೇಕು ಎಂದು ಯೋಚಿಸುತ್ತಾ ಕಷ್ಟ ಎಂದು ಭಾವಿಸಿದರೆ ಸುವಾರ್ತೆಯನ್ನು ಸಾರಲು ಸಾಧ್ಯವಿಲ್ಲ.
복음이 그렇게 어렵게 구성되어 있는 것은 아니거든요.
ಸುವಾರ್ತೆಯು ಕಷ್ಟಕರವಾದ ರೀತಿಯಲ್ಲಿ ಸಂಯೋಜಿಸಲ್ಪಟ್ಟಿಲ್ಲ, ಅಲ್ಲವೇ?
내게 능력 주시는 자 안에서 나는 어떤 것을 할 수 있다.
ನನ್ನನ್ನು ಬಲಪಡಿಸುವಾತನಲ್ಲಿದ್ದುಕೊಂಡು ಎಲ್ಲಕ್ಕೂ ಶಕ್ತನಾಗಿದ್ದೇನೆ.
나는 아무것도 못하는 부족하고 연약한 존재지만 나를 들어서 지금 서시는 이가 하나님이시니 내게 능력 주시는 자 안에서 내가 모든 것을 할 수 있다라는 이와 같은 믿음을 갖고서 걱정하지 마십시오.
ನಾನು ದುರ್ಬಲ ಮತ್ತು ಶಕ್ತಿಯ ಕೊರತೆಯಿದೆ, ಹಾಗಾಗಿ ನಾನು ಏನನ್ನೂ ಮಾಡಲು ಸಾಧ್ಯವಿಲ್ಲ, ಆದರೆ ದೇವರು ನನ್ನನ್ನು ಎತ್ತಿಕೊಂಡು ನನ್ನನ್ನು ಬಲಪಡಿಸಿದ್ದಾರೆ, ಹಾಗಾಗಿ ನನ್ನನ್ನು ಬಲಪಡಿಸುವಾತನಲ್ಲಿದ್ದುಕೊಂಡು ಎಲ್ಲಕ್ಕೂ ಶಕ್ತನಾಗಿದ್ದೇನೆ. ನಾವು ಈ ರೀತಿಯ ನಂಬಿಕೆಯನ್ನು ಹೊಂದೋಣ ಮತ್ತು ಚಿಂತಿಸಬೇಡಿ.
모든 걱정 이가 누구에게 다 버리라고 했습니까?
ನಮ್ಮ ಚಿಂತೆಯನ್ನೆಲ್ಲ ಯಾರ ಮೇಲೆ ಹಾಕಬೇಕು? ನಿಮ್ಮ ಚಿಂತೆಯನ್ನೆಲ್ಲ ಆತನ ಮೇಲೆ ಹಾಕಿರಿ ಎಂದು ಬರೆಯಲಾಗಿದೆ.
모든 염려는 주께 맡기라고 했습니다. 염려는 주께 맡겨놓고 이 좋은 뉴스를 나만이 알고 있을 것이 아니라 새 언약의 진리 가운데서 인침을 받게 해주신 아버지 하나님께 정말 참 감사하는 마음으로 이 복음을 열심히 또 전해볼 수 있는 우리 형제자매님들이 봐주시기 부탁드리겠습니다.
ನಮ್ಮ ಎಲ್ಲಾ ಚಿಂತೆಗಳನ್ನು ದೇವರ ಮೇಲೆ ಹಾಕಿ ಹೊಸ ಒಡಂಬಡಿಕೆಯ ಸತ್ಯದಲ್ಲಿ ಮುದ್ರಿತರಾಗಲು ನಮಗೆ ಅವಕಾಶ ನೀಡಿದ ತಂದೆ ದೇವರು ಮತ್ತು ತಾಯಿ ದೇವರಿಗೆ ಕೃತಜ್ಞತೆ ಸಲ್ಲಿಸಿ ಮತ್ತು ಮೌನವಾಗಿ ಉಳಿಯುವ ಬದಲು ಈ ಸುವಾರ್ತೆಯನ್ನು ಎಲ್ಲಾ ಮನುಕುಲಕ್ಕೆ ಶ್ರದ್ಧೆಯಿಂದ ಬೋಧಿಸಿ ಎಂದು ನಾನು ನಿಮ್ಮೆಲ್ಲರನ್ನೂ ಕೇಳಲು ಬಯಸುತ್ತೇನೆ.
감사합니다.
ಧನ್ಯವಾದಗಳು.